ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesh HR. ಸ್ನೇಹಿತರೆ, ಈ ದಿನದ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ನಾನು ಓದಿದ ಪುಸ್ತಕದ ಹೆಸರು ಹೇರೆತ್ತು. ಕಾದಂಬರಿಯ ಒಟ್ಟು ಪುಟಗಳು 120, ಕೊಳ್ಳುವ ಬೆಲೆ 150 ರೂಗಳು ಮಾತ್ರ. ಪುಸ್ತಕ ಪ್ರಕಟಣೆಯ ವರ್ಷ 2023. ಕಾದಂಬರಿಯ ಕರ್ತೃ ವೈ ಪ್ರೇಮ್ಕುಮಾರ್, ಪ್ರಕಾಶಕರು ಮತ್ತು ಪುಸ್ತಕ ಮಾರಾಟಗಾರರು ಸ್ನೇಹ ಬುಕ್ ಹೌಸ್, ಶ್ರೀನಗರ. ದೂರವಾಣಿ. ಪುಸ್ತಕ ಕೊಳ್ಳಬೇಕಾದಲ್ಲಿ 9845031335 ಈ ಒಂದು ದೂರವಾಣಿ ಸಂಪರ್ಕವನ್ನು ಸಂಪರ್ಕಿಸಬಹುದು. ಆತ್ಮೀಯ ಸ್ನೇಹಿತರೆ, ಈಗಾಗಲೇ ಸಾಕಷ್ಟು ಪುಸ್ತಕ ಪರಿಚಯ ಕಾರ್ಯಕ್ರಮವನ್ನು ನಮ್ಮ Srusti Sinchana ಯೂಟ್ಯೂಬ್ ಚಾನಲ್ ಮೂಲಕ ವೀಕ್ಷಿಸಿದ್ದೀರಿ. Srusti Sinchana ಸದಾಕಾಲ ಹೊಸ ಓದುಗರ ಹೊಸ ಕೃತಿಗಳನ್ನು ಪರಿಚಯವನ್ನು ಮಾಡಿಕೊಡ್ತಾ ಬಂದಿದೆ. ಕಳೆದ ವಾರ ವೈ ಪ್ರೇಮ್ಕುಮಾರ್ ರವರ ಡೆನ್ಮಾರ್ಕ್ ಪ್ರವಾಸ ಕಥನ ಕುರಿತು ಕಿರು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳಲಾಗಿತ್ತು. ಈ ಒಂದು ಸಂಚಿಕೆಯಲ್ಲಿ ಡಾಕ್ಟರ್ ಇಂದಿರಾ ಹೆಗ್ಗಡೆ ರವರು ಹಂಚಿಕೊಂಡಿರುವ ಹೇರೆತ್ತು ಪುಸ್ತಕ ಕುರಿತು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಕುದುರೆ ಮುಖ ಅದಿರು ಕಂಪನಿಯಲ್ಲಿ ಗುತ್ತಿಗೆದಾರರಾಗಿ ವೃತ್ತಿ ಜೀವನ ಆರಂಭಿಸಿದ ವೈ ಪ್ರೇಮ್ಕುಮಾರ್ ಅವರು ಆ ಭಾಗದ ಜನಜೀವನವನ್ನು ಚೆನ್ನಾಗಿ ಅರಿತವರು. ಈಗ ಕಳಸ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಯೋಗ ಗುರು. ಇವರಿಗೆ ಇದ್ದ ಪರಿಸರದ ಒಡನಾಟವೇ ಬರವಣಿಗೆಯ ತುಡಿತವನ್ನು ನೀಡಿದೆ. ಕವನ, ಪ್ರಬಂಧ ಬರೆಯುವುದು ಹವ್ಯಾಸ. ಇವು ಅಲ್ಲಲ್ಲಿ ಪ್ರಕಟಗೊಂಡಿವೆ. ಬೆಳ್ತಂಗಡಿ ಕುದುರೆಮುಖ ಭಾಗದ ಹಳ್ಳಿಗಳು ಪ್ರಾಕೃತಿಕ ಶ್ರೀಮಂತವಾಗಿವೆ. ಇಲ್ಲಿಯ ಹಳ್ಳಿಯ ಸಹಜ ಜೀವನವೂ ಅಷ್ಟೇ ನಿಷ್ಕಲ್ಮಶ. ಈ ಭಾಗದ ಹಳ್ಳಿಯು ಕಟ್ಟಿಕೊಟ್ಟ ಕಥೆ ಇದು. ಹಳ್ಳಿಯ ಜನರ ಮನುಷ್ಯ ಪ್ರೀತಿ ಮತ್ತು ಪ್ರಾಣಿ ಪ್ರೀತಿ ಈ ಕಥೆಯಲ್ಲಿ ದಟ್ಟವಾಗಿದೆ.
ಬಡವನೊಬ್ಬ ಇಷ್ಟಾನಿಷ್ಟಗಳನ್ನು ಅದುಮಿ ಉಳ್ಳವರ ಮಾತಿಗೆ ಕಿವಿಯಾನಿಸಿ ಕತ್ತು ಆಡಿಸಿ ಒಪ್ಪಿಕೊಳ್ಳಬೇಕಾದ ಸಂದರ್ಭದಲ್ಲಿ ಆ ಬಡವ ಸಾಕಿದ ಪ್ರಾಣಿ ಉಳ್ಳವರಿಗೆ ಸೆಡ್ಡು ಒಡೆದು ಓಡಿ ಹೋದ ಕಥೆಯಿದು. ಆ ಪ್ರಾಣಿ ಸಾಕಿದವನ ಜೊತೆಯೇ ಸಾವಿಗೆ ಶರಣಾಗುವ ಬಂಧದ ಕಥೆಯಿದು. herettu ನಾನು ಅಧ್ಯಯನ ಮಾಡಿದ ಶಾಸನಗಳಲ್ಲಿ ಮತ್ತೆ ಮತ್ತೆ ಬರುತ್ತಿದ್ದ ಪದ. ಆ ಕಾಲದಲ್ಲಿ ಘಟ್ಟದ ಮೇಲೆ herettu ಮೂಲಕ ಹೊರೆಗಳನ್ನು ಕಳುಹಿಸುವ ತರಿಸುವ ಕೆಲಸ ಮಾಡುತ್ತಿದ್ದ ಬಗ್ಗೆ ಶಾಸನಗಳಲ್ಲಿ ಗಮನಿಸಿರುವೆ. ಈ ಕೃತಿಯ ಲೇಖಕ ಮತ್ತು ನನ್ನ ಸಮಾನ ಮಿತ್ರರೊಬ್ಬರು ನನ್ನ ಗೆಳೆಯನ ಕಾದಂಬರಿ ಒಂದಕ್ಕೆ ನಿಮ್ಮ ಅಭಿಪ್ರಾಯ ಬರೆದು ಕಳಿಸುವಿರಾ ಎಂದು ದೂರವಾಣಿಯಲ್ಲಿ ಕೇಳಿದಾಗ ನಾನು ಕಾದಂಬರಿಯ ಹೆಸರೇನು ಕೇಳಿದೆ. ಆತ herettu ಅಂದುದೇ ತಡ ನನ್ನ ಬುದ್ಧಿ ಮತ್ತು ಮನಸ್ಸು ಶಾಸನಗಳನ್ನು ತಡಕಾಡಿತು. ಹಳ್ಳಿಯ ಎಳೆಯ ಬಾಲಕ ರಾಮಯ್ಯನ ವೈಚಾರಿಕ ದೃಷ್ಟಿ ಈ ಕಥೆಯಲ್ಲಿ ನಮ್ಮ ಗಮನ ಸೆಳೆಯುತ್ತದೆ. ಎಲ್ಲ ಬಾಲ ಬಾಲೆಯರಲ್ಲಿ ಈ ಜಾಗೃತಿ ಇರುತ್ತದೆ. ಮಗುವಿಗೆ ತಾಯಿಯೇ ದೇವರು. ಅಮ್ಮ ಸಾಮಿ ಮಾಡು ಎಂದಾಗ ಅನುಕರಿಸುತ್ತವೆ ಅಮ್ಮನನ್ನು. ಆದರೆ ಕಾಡುವುದು, ಬೇಡುವುದು, ಪಡೆಯುವುದು ಅಮ್ಮನಲ್ಲಿ, ಕಣ್ಣೆದುರು ಇರುವ ದೇವರಲ್ಲಿ. ಈ ಕಾದಂಬರಿಯ ಎಳೆಯ ರಾಮಯ್ಯನಿಗೂ ಅದೇ ಗೊಂದಲ. ದೇವರು ಎಲ್ಲದಕ್ಕಿಂತಲೂ ದೊಡ್ಡವ, ಅವನಿಗಿಂತಲೂ ನನ್ನ ಅಮ್ಮ ಮತ್ತು ದೊಡ್ಡವಳು. ಇದು ರಾಮಯ್ಯನ ವಾದ. ಯಾಕೆಂದರೆ ರಾತ್ರಿ ಹೆದರಿಕೆಯಾದಾಗ ರಾಮಯ್ಯ ಅಮ್ಮನ ಸೆರಗಡಿಯಲ್ಲಿ ಮುದುಡಿ ಮಲಗುತ್ತಿದ್ದ. ತಾಯಿಯನ್ನು ಅಪ್ಪಿ ಹಿಡಿದು ಮುಖವನ್ನು ಎದೆಯಲ್ಲಿ ಹುದುಗಿಸಿ ಕಣ್ಣು ಮುಚ್ಚಿದಾಗ ಅವನ ತಾಯಿಯ ಮಮತೆಯ ಕೈಗಳು ರಾಮಯ್ಯನನ್ನು ಬಲವಾಗಿ ಬಿಗಿದಪ್ಪುತ್ತಿದ್ದವು. ಇಂಥ ಸುಖ ಇವನಿಗೆ ಆ ದೇವರಿಂದ ಸಿಕ್ಕಿರಲಿಲ್ಲ. ಅವನು ಅಮ್ಮ ಕೊಟ್ಟಿದ್ದಳು. ಆದುದರಿಂದ ದೇವರು ಅಮ್ಮನಷ್ಟು ದೊಡ್ಡವನಲ್ಲ ಎಂಬುದು ಆ ರಾಮಯ್ಯ ಕಂಡುಕೊಂಡ ಅರಿವು. ಅವನ್ನು ಅಮ್ಮ ಕೊಟ್ಟಿದ್ದಳು. ಆದುದರಿಂದ ದೇವರು ಅಮ್ಮನಷ್ಟು ದೊಡ್ಡವನಲ್ಲ ಎಂಬುದು ಆ ರಾಮಯ್ಯ ಕಂಡುಕೊಂಡ ಅರಿವು. ಅವಳ ಎದೆಹಾಲನ್ನು ಉಣ್ಣುವಾಗ ಪಡೆದ ಆನಂದ, ಇಂಗಿದ ಹಸಿವು, ಪಡೆದ ಹೊಸ ಚೈತನ್ಯ ಎಲ್ಲಕ್ಕಿಂತ ಅಮ್ಮನ ಮಡಿಲ ಆಪ್ತತೆ ಆ ದೊಡ್ಡ ದೇವರಿಂದ ದೊರೆಯಲಿಲ್ಲ. ಕಾದಂಬರಿಯ ಈ ಭಾಗ ಓದುವಾಗ ನನಗೂ ನಾನೇ ಬರೆದು ಅಟ್ಟದಲ್ಲಿ ಇಟ್ಟಿರುವ ಕವನ ನೆನಪಾಯಿತು. ನನ್ನಮ್ಮ ಸರ್ವಶಕ್ತಳು ನನ್ನಮ್ಮ, ಜನ್ಮ ನೀಡಿ ಎದೆಹಾಲುಣಿಸಿ ಪೋಷಿಸಿದ ಮಹಾಶಕ್ತಿ. ಎತ್ತಮ್ಮ ಪಾಠ ಮಾಡಿದಳು ಶಾಮಿ ಮಾಡೆಂದು ದೇವರಿಗೆ. ಒಪ್ಪಿಕೊಳ್ಳದ, ಅಪ್ಪಿಕೊಳ್ಳದ, ಮುದ್ದಾಡದ, ಎದೆ ಹಾಲುಣಿಸದ ನಿರ್ಜೀವ ಮೂರ್ತಿಗೆ ಕೈ ಮುಗಿಯುವ ಪಾಠ ಮಾಡಿದಳು. ನೋವಾದಾಗ ಓಡಿ ಬಂದು ಸೇರುವುದು ಅಮ್ಮನ ಮಡಿಲನ್ನು. ಎದೆಗಾನಿಸಿ ಮುಂಗುರುಳ ನೇವರಿಸಿ ಮತ್ತೊಂದು ನೀಡುವಳು ಅಮ್ಮ, ಮೊಗೆ ಮೊಗೆದು ಕುಡಿಸುವಳು ಮೋಹವನು. ಆಹಾ, ಅಮ್ಮನಿಗಿಂತ ಮಿಗಿಲಾದ ದೇವರು. ಇಂದಿರಾ ಹೆಗ್ಗಡೆ ಬರೆದಿರ್ತಕ್ಕಂಥ ಅಮ್ಮ ಕುರಿತ ಕವಿತೆ. ಬಾಲಕ ರಾಮಯ್ಯನದ್ದು ಇಂಥದೇ ತುಮುಲ. ಹಳ್ಳಿಯಲ್ಲಿ ಹಸುಕರುಗಳೊಂದಿಗೆ ಬೆಳೆದ ರಾಯಯ್ಯ ಪ್ರಕೃತಿಯಿಂದ ಕಲಿತುದೇ ಹೆಚ್ಚು. ಕಾದಂಬರಿ ಓದುವಾಗ ಪರಿಸರವು ನಮಗೆ ಆಪ್ತವಾಗುತ್ತದೆ.
ಕಥಾನಾಯಕನ ಹಟ್ಟಿಯಲ್ಲಿ ಹುಟ್ಟುವ ಕರುವಿನ ಸಾಂಗತ್ಯ ಈ ಕಾದಂಬರಿಯನ್ನು ಮುಂದುವರಿಸುತ್ತದೆ. ಕರು ಹೋಗಿ ಏರೆತ್ತು ಆಗಿ ದುಡಿದು ಕೊನೆಗೆ ಕೊನೆಗಾಲದಲ್ಲೂ ಆ ಸಾಂಗತ್ಯವನ್ನು ದೂರವಾಗಲೇ ಇಲ್ಲ. ರಾಮಯ್ಯನ ಹಟ್ಟಿಯಲ್ಲಿ ಹೊಸದಾಗಿ ಹಸುವೊಂದು ಕರು ಹಾಕುತ್ತದೆ. ಬಿಳಿಯ ಮೈಬಣ್ಣದ ಕರು ಜನಿಸಿದ ಕೊಡಲೇ ಅದ ಕಂಡ ರಾಮಯ್ಯನಿಗೆ ಆಪ್ತಭಾವ ಸ್ಫುರಿಸುತ್ತದೆ. ಈ ಗಂಡು ಕರುವನ್ನು ಆತ ಹೊನ್ನ ಎಂದು ಹೆಸರಿಸುತ್ತಾನೆ. ಆಗಲೇ ಆತ ಆ ಕರುವನ್ನು ಬೆಳೆಸುವ ಬಗ್ಗೆ ಕನಸು ಕಾಣುತ್ತಾನೆ. ಕರು ಬೆಳೆಯುತ್ತಾ ಮನೆಯವರ ಪ್ರೀತಿಯನ್ನು ಗಳಿಸುತ್ತದೆ. ಎಳೆಯ ಕರುವಿನ ತುಂಟಾಟ ಮನೆ ಮಂದಿಗೆ ಮುದ ನೀಡುತ್ತದೆ. ರಾಮಯ್ಯನ ಮತ್ತು ಹೊನ್ನನ ನಂಟು ಇಡೀ ಊರಿಗೆ ತಿಳಿದಿರುತ್ತದೆ. ಕರು ಹೋಗಿ ಬಲಿಷ್ಠ ಎತ್ತುವಾದ ಹೊನ್ನ ಹೊರೆ ಸಾಗಿಸುವುದರಲ್ಲಿ ಬಹಳ ನಿಸ್ಸೀಮನಾಗುತ್ತಾನೆ. ರಸ್ತೆ ಆಗಿರದ ಆಗಿನ ಕಾಲದಲ್ಲಿ ರೈತರಿಗೆ ಏರೆತ್ತುಗಳ ಮೂಲಕ ಸಾಗಾಟ ಮಾಡುತ್ತಿದ್ದರು. ರಸ್ತೆ ಇಲ್ಲದ ಕಾಡುದಾರಿಗಳಲ್ಲಿ ಬೆನ್ನ ಮೇಲೆ ಇರುವ ಹೊರೆಯೊಂದಿಗೆ ಎತ್ತುಗಳು ಕಾಲುದಾರಿಯಲ್ಲಿ ಇಕ್ಕೆಲಗಳ ಮರಗಳಿಗೆ, ರೆಂಬೆ ಕೊಂಬೆಗಳಿಗೆ ತಮ್ಮ ಸಂಭ್ರಮಗಳು ಸಿಕ್ಕಿ ಭತ್ತ ಉದುರಬಾರದೆಂದು ಎಚ್ಚರಿಕೆಯಿಂದ ಸಾಗುತ್ತಿತ್ತು. ರಾಮಯ್ಯನಲ್ಲಿ ಅನೇಕ ಏರೆತ್ತುಗಳಿದ್ದವು. ಸಂಭ್ರಮದಲ್ಲಿ ಭತ್ತವನ್ನು ತುಂಬಿ ಅದನ್ನು ಎತ್ತುಗಳ ಬೆನ್ನಿಗೆ ಹಾಕಿ ಪೇಟೆಗೆ ಅಥವಾ ಖರೀದಿದಾರರ ಮನೆ ಬಾಗಿಲಿಗೆ ಒಯ್ದು ಮಾರುತ್ತಿದ್ದರು. ಈಗ ರಾಮಯ್ಯನ ಇತರ ಎತ್ತುಗಳ ಜೊತೆ ಹೊನ್ನನಿಗೂ ಮೂಗುದಾರ ಹಾಕಿ ಏರೆತ್ತು ಮಾಡಲು ಸಿದ್ಧಗೊಳಿಸಿದ್ದರು. ಮುಂದೆ ಸಂಬ್ರ ಹಾಕಿ ಏರೆತ್ತನ್ನಾಗಿಸಿದರು. ಹೊನ್ನ ತನ್ನ ಮೈಮೇಲೆ ಇರುವ ಹೊರೆಯನ್ನು ಜೋಪಾನವಾಗಿ ಗುರಿ ಸೇರಿಸುವಷ್ಟು ಜಾಣ. ಏರೆತ್ತು ಹಿಂಡುಗಳಿಗೆ ಆತನೇ ದಾರಿ ತೋರಿಸುವ ನಾಯಕ. ಸಾಮಾನ್ಯವಾಗಿ ರಾಮಯ್ಯನ ಏರೆತ್ತುಗಳು ಸಾಗುತ್ತಿದ್ದವು. ಆ ಭಾಗದ ರೈತರು ಬೆಳೆಯುತ್ತಿದ್ದ ಭತ್ತಗಳನ್ನು ರಾಮಯ್ಯನ ಉಸ್ತುವಾರಿಯಲ್ಲಿ ಭತ್ತ ಸಾಗಿಸುವ ಕೆಲಸ ನಡೆಯುತ್ತಿತ್ತು. ಈಗ ರಾಮಯ್ಯನ ಏರೆತ್ತುಗಳು ಗುಂಪಿಗೆ ಹೊನ್ನನೇ ನಾಯಕ. ಹೀಗಾಗಿ ರಾಮಯ್ಯನ ಹೊನ್ನ ಹೋರಿ ಊರಿಗೆ ಪ್ರಸಿದ್ಧಿ ಪಡೆದಿತ್ತು. ಊರ ಹೆಗ್ಗಡೆಯವರಿಗೂ ಆ ವಿಷಯ ತಲುಪಿತ್ತು. ಊರಿನಲ್ಲಿ ಇರುವ ಉತ್ಕೃಷ್ಟ ವಸ್ತುಗಳು ಆ ಊರಿನ ಹೆಗ್ಗಡೆಯಾದವನಿಗೆ ಬೇಕು. ಅದು ಹೆಣ್ಣಿರಲಿ ಮಣ್ಣಿರಲಿ, ಇಲ್ಲಿ ಹೊನ್ನನ ಮೇಲೆ ಹೆಗ್ಗಡೆಗಳ ಕಣ್ಣು ಬೀಳುತ್ತದೆ. ದರ್ಪದ ವ್ಯಕ್ತಿಗಳ ಮುಂದೆ ಮಾನವ ಕುಬ್ಜನಾಗಬಹುದು, ಹೆದರಬಹುದು. ಆದರೆ ಪ್ರಾಣಿಗಳು ತಮ್ಮ ದೈಹಿಕ ಶಕ್ತಿಯ ಮೂಲಕ ಪ್ರತಿಫಲಿಸುತ್ತವೆ. ಇಲ್ಲೂ ರಾಮಯ್ಯ ಹೆಗ್ಗಡೆಗೆ ಹೆದರಿ ಅವನ ಆದೇಶವನ್ನು ಪಾಲಿಸಿದರೂ ಹೊನ್ನ ಪಾಲಿಸುವುದಿಲ್ಲ. ಒಮ್ಮೆ ಭೂತಸ್ಥಾನ ಮತ್ತು ದೇವಸ್ಥಾನದ ಹೋರಿಯಾಗಿಸಲು ಕಟ್ಟಿಹಾಕಿದ್ದ ಗೂಟದಿಂದ ಹಗ್ಗ ಕಡಿದು ತನ್ನ ಹಟ್ಟಿಗೆ ಓಡಿ ಹೊನ್ನ ನಿಂತುಕೊಳ್ಳುತ್ತದೆ. ಆದರೆ ಅಲ್ಲಿಗೆ ಬಂದ ಅಶಕ್ತ ರಾಮಯ್ಯನ ಪುಸಲಾವಣೆಗೆ ಕರಗಿ ಮತ್ತೆ ರಾಮಯ್ಯನ ಹಿಂದೆ ಹೋಗುತ್ತದೆ. ಮತ್ತೆ ಮುನ್ನಿನಂತೆ ತನ್ನನ್ನು ಗೂಟಕ್ಕೆ ಬಿಗಿದುದನ್ನು ಗಮನಿಸಿ ಕಸಿವಿಸಿಗೊಳ್ಳುತ್ತದೆ. ಡೋಲು ವಾದ್ಯಗಳ ಸದ್ದುಗದ್ದಲದಿಂದ ರೋಸಿ ಗೂಟದ ಹಗ್ಗವನ್ನು ಕಡಿದು ಹೆಗ್ಗಡೆಯವರಿಗೆ ಅಂಜದೆ ಅಳುಕದೆ ಅವರನ್ನೂ ಬೀಳಿಸಿ ಎದುರು ಬಂದವರನ್ನೂ ಬೀಳಿಸಿ ಒಂದೇ ಓಟಕ್ಕೆ ಓಡುತ್ತದೆ. ಆಗ ಎದುರಾದ ಒಬ್ಬ ವ್ಯಕ್ತಿಯು ಸಾವಿಗೀಡಾಗುತ್ತಾನೆ. ಕೊನೆಗೂ ಹೊನ್ನನ ಬದಲಿಗೆ ಬೇರೆ ಹೋರಿಯನ್ನು ರಾಮಯ್ಯನ ಹಟ್ಟಿಯಿಂದ ತಂದು ಭೂತದ ಮತ್ತು ದೇವಸ್ಥಾನದ ಹೆಸರಲ್ಲಿ ಬಿಡಲಾಯಿತು.
ಇಲ್ಲಿ ಇಡೀ ಕಾದಂಬರಿ ರಾಮಯ್ಯ ಮತ್ತು ಅವನ ಪ್ರಾಣಿ ಪ್ರೇಮ, ಅದಕ್ಕಿಂತ ಹೆಚ್ಚಾಗಿ ಅವನಿಗೆ ಹೊನ್ನನ ಮೇಲಿದ್ದ ಅಕ್ಕರೆಯನ್ನು ತೋರಿಸುತ್ತದೆ. ದೇವಸ್ಥಾನದ ದೇವರಿಗೆ, ಭೂತಸ್ಥಾನದ ಭೂತಕ್ಕೆ, ಯಜಮಾನ ಹೆಗ್ಗಡೆಯವರಿಗೆ ಸೊಪ್ಪು ಹಾಕದೆ ಓಡಿದ ಹೊನ್ನ 2 ದಿನಗಳ ಕಾಡಿನಲ್ಲಿ ಹುಡುಕಾಡಿದ ಮೇಲೆ ಕಾಡಿನ ಕೊರಕಲಿನಲ್ಲಿ ಅಸಹಾಯಕನಾಗಿ ಕಂಡುಬರುತ್ತಾನೆ. ಹೀಗೆ ಮತ್ತೆ ಒಂದಾಗುತ್ತಾರೆ ರಾಮಯ್ಯ ಮತ್ತು ಹೊನ್ನ. ಮತ್ತೆ ಅವರಿಬ್ಬರೂ ಬೇರೆಯಾಗಲೇ ಇಲ್ಲ. ಕೊನೆಯವರೆಗೂ ಕಾಡಿನಲ್ಲಿ, ಕಾಡಿನ ಮಡಿಲಲ್ಲಿ ಇಬ್ಬರೂ ತಮ್ಮ ದುರ್ಬಲ ಶರೀರದಿಂದ ಮುಕ್ತಿ ಪಡೆಯುತ್ತಾರೆ. ಪ್ರಕೃತಿಯ ಮಡಿಲಿನಲ್ಲಿ ಬದುಕುತ್ತಿದ್ದ ಪ್ರಾಣಿ ಮತ್ತು ಮಾನವರ ಸಾಂಗತ್ಯದ ಸುಂದರ ಕಥನ ಇದು. ಪ್ರಗತಿಯ ಹೆಸರಲ್ಲಿ ರಸ್ತೆ ಮಾರ್ಗ ಆದಾಗ ಹೇರೆತ್ತುಗಳು ಅಗತ್ಯ ಇಲ್ಲವಾಗುತ್ತದೆ. ಹೇರೆತ್ತುಗಳ ಬಳಕೆ ಇದ್ದ ಕಾಲದ ಸುಂದರ ಕಥೆಯನ್ನು ವೈ ಪ್ರೇಮ್ಕುಮಾರ್ ಅವರು ಕಟ್ಟಿಕೊಟ್ಟಿದ್ದಾರೆ. ಇತಿಹಾಸದಲ್ಲಿ ಬಳಕೆಯಲ್ಲಿದ್ದ ಹೇರೆತ್ತುಗಳ ಪರಿಚಯದ ಜೊತೆಗೆ ಆಗಿನ ಜನಜೀವನವನ್ನು ಈ ಕಾದಂಬರಿ ಪರಿಚಯಿಸುತ್ತದೆ. ಪ್ರೇಮ್ಕುಮಾರ್ ಅವರಿಂದ ಇನ್ನೂ ಹೆಚ್ಚಿನ ಬರವಣಿಗೆ ಬರಲಿ ಎಂದು ಹಾರೈಸುತ್ತೇನೆ. ಅಭಿನಂದನೆಗಳು. ಡಾಕ್ಟರ್ ಇಂದಿರಾ ಹೆಗ್ಗಡೆ ಪುಸ್ತಕ ಕುರಿತು ಹಂಚಿಕೊಂಡ ಅಭಿಪ್ರಾಯವನ್ನು ತಮ್ಮೊಟ್ಟಿಗೆ ಪ್ರಸ್ತುತಪಡಿಸಿದವರು Satheesha_hr. ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ತೆ. ನಾನು ನಿಮ್ಮ ಪ್ರೀತಿಯ Satheesha_hr, Srusti Sinchana.